ಭ್ಯೋ ನಮಃ. ಹರಿ ಓಂ. ಇವತ್ತು ಧನ್ವಂತರಿ ಜಯಂತಿ. ಆಯುರ್ವೇದ ಪ್ರವರ್ತಕನಾದ ಸಕಲ ಜೀವರಾಶಿಗಳಿಗೆ ಉತ್ತಮವಾದಂತಹ ಆರೋಗ್ಯವನ್ನು ದಯಪಾಲಿಸುವ ಮಹಾನುಭಾವ ಧನ್ವಂತರಿ. ಆರೋಗ್ಯಕ್ಕೆ ಮೂಲಭೂತವಾದದ್ದು ನಮ್ಮೆಲ್ಲರ ಮನಸ್ಸಿನ ಶುದ್ಧಿ. ನಮ್ಮ ಮನಸ್ಸಿನಲ್ಲಿ ದುರ್ವಿಚಾರಗಳಿದ್ದರೆ, ಪಾಪಗಳಿದ್ದರೆ ನಮ್ಮ ಆರೋಗ್ಯ ಕೆಟ್ಟು ಹೋಗುತ್ತೆ. ನಮಗೆ ಆರೋಗ್ಯವನ್ನು ಕೊಡಬೇಕು ಅಂತ ಸಂಕಲ್ಪ ಮಾಡಿದ ಭಗವಂತ ಮೊದಲು ನಮ್ಮಲ್ಲಿರುವ ದೋಷಗಳನ್ನು, ಪಾಪಗಳನ್ನು ದೂರ ಮಾಡ್ತಾನೆ. ಅದರಿಂದ ನಮ್ಮ ರೋಗಗಳೆಲ್ಲ ದೂರವಾಗಿ ಆರೋಗ್ಯವನ್ನು ನಾವು ಪಡೆಯಬಹುದು. ಆದ್ದರಿಂದಲೇ ಅವನಿಗೆ ಧನ್ವಂತರಿ, ಧನ್ವ ಅಂದರೆ ಪಾಪ, ಅದನ್ನು ಪರಿಹಾರ ಮಾಡಿ ಅದರಿಂದ ನಮ್ಮನ್ನು ಉತ್ತೀರ್ಣರನ್ನಾಗಿ ಮಾಡಿ ಪಾಪ ನಿರ್ಮುಕ್ತರನ್ನಾಗಿ ಮಾಡಿ ರೋಗ ನಿರ್ಮುಕ್ತರನ್ನಾಗಿ ಮಾಡುವಂತಹ ಸ್ವಾಮಿ ಅವನು ಧನ್ವಂತರಿ. ಒಳಗೆ ಪಾಪಗಳು ಹಾಗೇ ಇದ್ದು ಮೇಲೆ ಮೇಲೆ ಔಷಧಿಗಳನ್ನು ಕೊಟ್ಟರೆ ಮತ್ತೆ ಆ ರೋಗ ಉಲ್ಬಣವಾಗಬಹುದು. ದೇಹದಲ್ಲಿ ದೋಷಗಳನ್ನು ಉಳಿಸಿ ಕೇವಲ ಮೇಲಿನ ಸಿಂಪ್ಟಮ್ಸ್ಗಳನ್ನು ಪರಿಹಾರ ಮಾಡಿದರೆ ಹೇಗೆ ಪ್ರಯೋಜನ ಇಲ್ಲ, ಹಾಗೆ ಒಳಗೆ ಪಾಪಗಳನ್ನು ಉಳಿಸಿ ಮೇಲ್ಮೇಲೆ ಸಿಂಪ್ಟಮ್ಸ್ಗಳನ್ನು ಕಳೆಯುವ ಔಷಧಿಗಳನ್ನು ನಾವು ಸ್ವೀಕಾರ ಮಾಡಿದ ಮಾತ್ರಕ್ಕೆ ಪ್ರಯೋಜನವಿಲ್ಲ. ಉತ್ತಮವಾದ ಆರೋಗ್ಯವನ್ನು ಪಡೆಯುವ ವ್ಯಕ್ತಿ ಆ ರೋಗದ ಮೂಲವಾದ ಪಾಪಗಳನ್ನೇ ಕಿತ್ತಿ ಹಾಕಬೇಕು. ಅಂತಹ ಪಾಪಗಳನ್ನು ಕಿತ್ತುವ ಸ್ವಾಮಿ ಧನ್ವಂತರಿ. ಆ ಧನ್ವಂತರಿಯ ಸ್ಮರಣೆಯನ್ನು ಮಾಡಿ ನಮ್ಮ ಪಾಪಗಳನ್ನು ಕಳೆದುಕೊಂಡು ಉತ್ತಮವಾದ ಆರೋಗ್ಯವನ್ನು ನಾವು ಪಡೆದುಕೊಳ್ಳಬೇಕು. ಭಗವಂತ ಕೇವಲ ರೋಗಗಳನ್ನು ಪರಿಹಾರ ಮಾಡ್ತಾನೆ ಎಂದರೆ ಭೌತಿಕವಾದ ರೋಗಗಳನ್ನು ಮಾತ್ರ ಪರಿಹಾರ ಮಾಡುವವನಲ್ಲ, ಆಧ್ಯಾತ್ಮಿಕವಾಗಿಯೂ ನಮಗೆ ಎಲ್ಲ ವಿಧವಾದ ರೋಗಗಳನ್ನು ಕಳೆದು ಆರೋಗ್ಯವನ್ನು ಕೊಡ್ತಾನೆ. ಮುಖ್ಯವಾಗಿ ಸಂಸಾರವೆಂಬ ರೋಗವನ್ನೇ ಪರಿಹಾರ ಮಾಡಿ ಆ ಭಗವಂತ ಮೋಕ್ಷವೆಂಬ ಆರೋಗ್ಯವನ್ನು ಕೊಡ್ತಾನೆ. ಅದಕ್ಕಾಗೇನೆ ಆ ಧನ್ವಂತರಿ ಒಂದು ಕೈಯಲ್ಲಿ ಜ್ಞಾನಮುದ್ರಾ, ಒಂದು ಕೈಯಲ್ಲಿ ಅಮೃತ. ನೀವು ಜ್ಞಾನವನ್ನು ಪಡೆದರೆ ಮೋಕ್ಷವನ್ನು, ಅಮೃತತ್ವವನ್ನು ಕೊಡ್ತೇನೆ ಅಂತ ಸೂಚನೆ ಮಾಡ್ತಾನೆ. ಆ ಜ್ಞಾನವನ್ನು ಕೊಡುವುದಕ್ಕೂ ನಾನು ಸಿದ್ಧ. ಜ್ಞಾನಮುದ್ರೆಯ ಮೂಲಕ ನಿಮಗೆ ಅನುಗ್ರಹವನ್ನು ಮಾಡಿ ನಿಮ್ಮ ಮನಸ್ಸಿನಲ್ಲಿ ಇದ್ದು ಪ್ರೇರಣೆಯನ್ನು ಮಾಡಿ ಗುರುಗಳ ದ್ವಾರ ಜ್ಞಾನವನ್ನೂ ಕೊಡಿಸ್ತೇನೆ. ಜೊತೆಗೆ ಈ ಜ್ಞಾನವನ್ನು ಪಡೆದುಕೊಂಡರೆ ಉತ್ತಮವಾದ ಮೋಕ್ಷವನ್ನು ಕೊಡ್ತೇನೆ. ಅದು ಯಾರ ಕೈಯಲ್ಲಿಯೋ ಇದೆ, ಇನ್ಯಾರಿಗೋ ನಾನು ಬೇಡಬೇಕು, ಬೇಡಿ ಅವರಿಂದ ಕೊಡಿಸಬೇಕು ಅಂತಲ್ಲ. ಮೋಕ್ಷವೂ ನನ್ನ ಕೈಯಲ್ಲಿಯೇ ಇದೆ, ಜ್ಞಾನವೂ ನನ್ನ ಕೈಯಲ್ಲಿದೆ. ಜ್ಞಾನದಿಂದ ನಿಮಗೆ ಮೋಕ್ಷವನ್ನು ಕೊಡ್ತೇನೆ ಅಂತನ್ನುವ ಸಂದೇಶವನ್ನು ಧನ್ವಂತರಿ ನಮಗೆಲ್ಲ ನೀಡಿದ್ದಾನೆ. ಅಂತಹ ಧನ್ವಂತರಿಯ ಒಂದು ವಿಶೇಷವಾದ ಅನುಗ್ರಹ ನಮಗಾಗಬೇಕು. ಧನ್ವಂತರಿರ್ಭಗವಾನ್ ಪಾತ್ವಪಥ್ಯಾತ್ ಅಂತ ಹೇಳಿದಂತೆ ನಮ್ಮ ಎಲ್ಲ ಅಪಥ್ಯಗಳನ್ನು ಯಾವ ರೀತಿ ಇರಬಾರದು, ಯಾವ ರೀತಿ ತಿನ್ನಬಾರದು, ಯಾವ ರೀತಿ ಉಣ್ಣಬಾರದು, ಯಾವ ರೀತಿ ವಿಹಾರ ಮಾಡಬಾರದು, ಅದೆಲ್ಲವನ್ನು ತಿಳಿಸಿಕೊಟ್ಟು ಅಂತಹ ಅಪಥ್ಯವಾದ ಆಹಾರ ವಿಹಾರಾದಿಗಳಿಂದ ನಮ್ಮನ್ನು ದೂರ ಇಟ್ಟು ಉತ್ತಮವಾದಂತಹ ಆರೋಗ್ಯವನ್ನು ಕೊಟ್ಟು ನಮ್ಮನ್ನು ದೇವರು ರಕ್ಷಣೆಯನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ. ಅಂತಹ ಧನ್ವಂತರಿಯ ಸ್ಮರಣೆಗೋಸ್ಕರ ಧನ್ವಂತರಿ ಜಯಂತಿಯ ನಿಮಿತ್ತವಾಗಿ ನಮ್ಮ ಮೈಸೂರಿನ ಉತ್ತರಾದಿ ಮಠದಲ್ಲಿ ಆ ಧನ್ವಂತರಿ ದೇವರಿಗೆ ಈ ಧನ್ವಂತರಿ ಸಪ್ತಾಹದಲ್ಲಿ ನಿತ್ಯವೂ ವಿವಿಧ ಅಲಂಕಾರಗಳನ್ನು ಮಾಡಿ ಬಹಳ ಚೆನ್ನಾಗಿ ವಿಶೇಷವಾಗಿ ಆ ಧನ್ವಂತರಿಯ ದರ್ಶನದ ಸೌಭಾಗ್ಯ ಎಲ್ಲರಿಗೆ ಸಿಗುವಂತೆ ಮಾಡಿದ್ದಾರೆ ನಮ್ಮ ಪಂಡಿತ ಅನಿರುದ್ಧಾಚಾರ್ಯರು. ಅಲ್ಲಿಯ ಎಲ್ಲ ವ್ಯವಸ್ಥೆಗಳನ್ನು ಚೆನ್ನಾಗಿ ಮಾಡಿ ನಿತ್ಯದಲ್ಲಿಯೂ ಆ ಧನ್ವಂತರಿಯ ಅಲಂಕಾರ, ನಾನಾ ವಿಧವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರವಚನಗಳು ಇವುಗಳ ಮೂಲಕ ಈ ಉತ್ಸವವನ್ನು ಆಚರಣೆ ಮಾಡಿದ್ದು ಇದು ಅತ್ಯಂತ ಔಚಿತ್ಯಪೂರ್ಣವಾದದ್ದು. ಎಲ್ಲರಿಗೂ ಬೇಕಾದಂತಹ ಆರೋಗ್ಯವನ್ನು ಕೊಡುವ ಧನ್ವಂತರಿಯ ಸೇವೆಯನ್ನು, ಅಲಂಕಾರವನ್ನು ಎಷ್ಟು ಮಾಡಿದರೂ ಕಡಿಮೆ. ನಮ್ಮೆಲ್ಲರ ದೇಹಕ್ಕೆ ನಿಜವಾದ ಅಲಂಕಾರ ಅಂದರೆ ಅದು ಆರೋಗ್ಯ. ಆರೋಗ್ಯ ಒಳಗಿಲ್ಲದೆ ಹೊರಗೆ ಏನು ಅಲಂಕಾರ ಮಾಡಿಕೊಂಡರೂ ಪ್ರಯೋಜನವಿಲ್ಲ. ಅಂತಹ ಆರೋಗ್ಯವೆಂಬ ಶ್ರೇಷ್ಠ ಆಭರಣದಿಂದ, ಪುಷ್ಪದಿಂದ ನಮ್ಮೆಲ್ಲರನ್ನ ಅಲಂಕಾರ ಮಾಡಿದ ಆ ಭಗವಂತನಿಗೆ ನಾವು ಕೃತಜ್ಞತಾ ರೂಪದಲ್ಲಿ ಈ ಎಲ್ಲ ಅಲಂಕಾರಗಳ ಸಮರ್ಪಣೆಯನ್ನು, ಎಲ್ಲ ತರಹದ ಸೇವೆಯ ಸಮರ್ಪಣೆಯನ್ನು ಮಾಡೋಣ. ಅಲ್ಲಿ ಸೇವೆಯನ್ನು ಮಾಡಿಸಿದ ಎಲ್ಲ ಸದ್ಭಕ್ತರಿಗೂ, ಪಂಡಿತ ಅನಿರುದ್ಧಾಚಾರ್ಯರಿಗೂ ಹಾಗೂ ಎಲ್ಲ ಅಲ್ಲಿಯ ವ್ಯವಸ್ಥಾಪಕರಿಗೂ ಕೂಡ ದೇವರು ವಿಶೇಷವಾಗಿ ಜ್ಞಾನಭಕ್ತಿ ವೈರಾಗ್ಯಗಳನ್ನು, ಆಯುರಾರೋಗ್ಯಾದಿಗಳನ್ನು ನೀಡಿ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡುವ, ಮೋಕ್ಷ ಸಾಧನೆಯನ್ನು ಮಾಡುವಂತಹ ಪ್ರವೃತ್ತಿಯನ್ನು ದಯಪಾಲಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.